ನಮ್ಮ ಹಿಂದಿನ ಅನ್ವೇಷಣೆಯಲ್ಲಿ ನಾವು ಕಲ್ಪನಾ ಚತುಷ್ಕವನ್ನು ಪ್ರವೇಶಿಸಿದ್ದೆವು. ಅಲ್ಲಿ Ayurveda ವು ಶೋಧನದ ಪವಿತ್ರ ಕಲೆಯನ್ನು ಬಹಿರಂಗಪಡಿಸಿತ್ತು. ಅಂದರೆ ಎಣ್ಣೆಯ ಬಳಕೆ, ಉತ್ತೇಜನೆ, ವಮನ ಮತ್ತು ವಿರೇಚನದಂತಹ ಚಿಕಿತ್ಸೆಗಳ ಮೂಲಕ ಆಳವಾದ ಶುದ್ಧೀಕರಣದಿಂದ ದೇಹವನ್ನು ಸಮತೋಲನಕ್ಕೆ ಪುನಃಸ್ಥಾಪಿಸುವ ಬಗ್ಗೆ ತಿಳಿಸಿತ್ತು. ಅಲ್ಲಿಂದ ರೋಗ ಚತುಷ್ಕವು ತಲೆ, ಹೃದಯ, ಅಂಗಾಂಶಗಳು, ಊತ, ಬಹುದೋಷ ಅಸ್ವಸ್ಥತೆಗಳು ಮತ್ತು ದೊಡ್ಡ ಏಕದೋಷ ಕಾಯಿಲೆಗಳಂತಹ ರೋಗಗಳ ವಿಶಾಲ ಯುದ್ಧಭೂಮಿಯನ್ನು ನಕ್ಷೆ ಮಾಡಿತ್ತು. ನಿಜವಾದ ಚಿಕಿತ್ಸೆಯು ಶತ್ರುವಿನ ಸ್ಪಷ್ಟ ಗುರುತಿಸುವಿಕೆಯೊಂದಿಗೆ ಪ್ರಾರಂಭವಾಗುತ್ತದೆ ಎಂದು ತಿಳಿಸಿತ್ತು. ಅಂತಿಮವಾಗಿ ಯೋಜನಾ ಚತುಷ್ಕವು ವೈದ್ಯರ ಯುದ್ಧ ನಕ್ಷೆಯನ್ನು ನೀಡಿತ್ತು. ಉಪವಾಸ, ಪೋಷಣೆ, ಎಣ್ಣೆಯ ಬಳಕೆ ಮತ್ತು ರಕ್ತ ಶುದ್ಧೀಕರಣದಂತಹ ವಿಧಾನಗಳನ್ನು ವಿವರಿಸಿತ್ತು. ಚಿಕಿತ್ಸೆಯು ಕೇವಲ ಒಂದು ಕ್ರಿಯೆಯಲ್ಲ, ಅದು ಒಂದು ತಂತ್ರ. ರೋಗ ಕಡಿತಕ್ಕೆ ಯಾವುದೇ ಒಂದು ಕ್ರಮವಿಲ್ಲ. ಸೌಮ್ಯತೆಯೊಂದಿಗೆ ಬಲವನ್ನೂ ಸಮತೋಲನಗೊಳಿಸುತ್ತದೆ ಹಾಗೂ ಯಾವಾಗಲೂ ರೋಗಿಯ ಸ್ವಭಾವಕ್ಕೆ ಹೊಂದಿಕೆಯಾಗುತ್ತದೆ ಎಂದು ತಿಳಿಸಿಕೊಟ್ಟಿತ್ತು. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿಂದ ಮುಂದೆ ಸಾಗೋಣ. ಏಳನೇ ಮತ್ತು ಅಂತಿಮ ಚತುಷ್ಕ ಅನ್ನಪಾನ ಚತುಷ್ಕ, ಆಹಾರ ಮತ್ತು ಪಾನೀಯಗಳ ಚತುಷ್ಕ. ಇದರಲ್ಲಿ ಆಹಾರವು ಮೊದಲ ಔಷಧ ಮತ್ತು ಅಡುಗೆ ಮನೆಯೇ ಮೊದಲ ಔಷಧಾಲಯ ಎಂದು ನೆನಪಿಸಲಾಗಿದೆ. ಇಲ್ಲಿ ಋಷಿಗಳು ಜೀವನದ ಆರಂಭ, ರೋಗದ ಹೊರಹೊಮ್ಮುವಿಕೆ ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಮತ್ತು ಸಮತೋಲನವನ್ನು ಪುನಃಸ್ಥಾಪಿಸುವಲ್ಲಿ ಆಹಾರದ ಶಾಶ್ವತ ಪಾತ್ರವನ್ನು ತಿಳಿಸಿಕೊಡುತ್ತಾರೆ. ಇದು ಯಜ್ಜ ಪುರುಷೀಯ ಅಧ್ಯಾಯದೊಂದಿಗೆ ಪ್ರಾರಂಭವಾಗುತ್ತದೆ. ಇದು ಮಾನವ ಅಸ್ತಿತ್ವದ ಆರಂಭ ಮತ್ತು ರೋಗದ ಮೂಲವನ್ನು ತೋರಿಸುತ್ತದೆ. ಇಲ್ಲಿ 155 ಅಗ್ರಗಳನ್ನು, ಅಂದರೆ ಅತ್ಯುತ್ತಮ ಔಷಧಿಗಳು, ಆಹಾರಗಳು, ಶುದ್ಧೀಕರಣ ಪ್ರಕ್ರಿಯೆಗಳು ಅಥವಾ ಇತರ ಪ್ರಮುಖ ಸಂಪನ್ಮೂಲಗಳನ್ನು ಉಲ್ಲೇಖಿಸಲಾಗಿದೆ. ಪ್ರತಿಯೊಂದು ಜೀವ ಸಂರಕ್ಷಣೆ ಮತ್ತು ರೋಗಿಗಳ ಆರೈಕೆಯಲ್ಲಿ ಗೌರವಾನ್ವಿತ ಸ್ಥಾನವನ್ನು ಹೊಂದಿವೆ ಎಂದು ತೋರಿಸಿಕೊಡುತ್ತದೆ. ಮುಂದಿನ ಅಧ್ಯಾಯ ಅತ್ರೇಯ ಭದ್ರಕಪಿಯ ಅಧ್ಯಾಯ. ಇದರಲ್ಲಿ ಚಿಕಿತ್ಸೆಯ ಭಾಷೆಯನ್ನು ರಸ ಅಂದರೆ ರುಚಿ, ವೀರ್ಯ ಅಂದರೆ ಶಕ್ತಿ, ವಿಪಕ ಅಂದರೆ ಜೀರ್ಣಕ್ರಿಯೆಯ ನಂತರ ಆಹಾರ ಮತ್ತು ಔಷಧದ ರೂಪಾಂತರ ಮತ್ತು ಪ್ರಭಾವ ಅಂದರೆ ವಿಶಿಷ್ಟ ಹಾಗೂ ವಿವರಿಸಲಾಗದ ಕ್ರಿಯೆ ಇವುಗಳ ಪರಿಭಾಷೆಯಲ್ಲಿ ಮಾತನಾಡಲಾಗುತ್ತದೆ. ಇಲ್ಲಿ ಋಷಿಗಳು ವಿರುದ್ಧ ಆಹಾರಗಳ ಬಗ್ಗೆ ಸ್ಪಷ್ಟ ಎಚ್ಚರಿಕೆಯನ್ನು ಸಹ ನೀಡುತ್ತಾರೆ. ಮೆಲ್ಲನೆಯ ವಿಷಗಳಾಗಿರುವ ಹೊಂದಾಣಿಕೆಯಾಗದ ಆಹಾರದ ಸಂಯೋಜನೆಗಳ ಬಗ್ಗೆ ಎಚ್ಚರದಿಂದಿರಿ ಎಂದು ತಿಳಿಸಿಕೊಡುತ್ತಾರೆ. ಇಂದಿಗೂ ಅನೇಕ ರೋಗಗಳು ಅಂತಹ ಹೊಂದಾಣಿಕೆಯಾಗದ ಆಹಾರದ ಸಂಯೋಜನೆಗಳಲ್ಲಿ ಬೇರುಗಳನ್ನು ಹೊಂದಿವೆ. ಮುಂದಿನ ಅಧ್ಯಾಯ ಅನ್ನಪಾನ ವಿಧಿ ಅಧ್ಯಾಯ. ಇದು ವಿವಿಧ ರೀತಿಯ ಆಹಾರ ಮತ್ತು ಪಾನೀಯಗಳು ಮತ್ತು ಅವುಗಳ ಔಷಧೀಯ ಗುಣಗಳನ್ನು ವಿವರವಾಗಿ ವಿವರಿಸುತ್ತದೆ. ಪ್ರತಿಯೊಂದು ಧಾನ್ಯ, ಹಣ್ಣು, ಪಾನೀಯ ಮತ್ತು ಭಕ್ಷ್ಯವು ತನ್ನದೇ ಆದ ಕಥೆಯನ್ನು ಹೊಂದಿದೆ, ದೇಹ ಮತ್ತು ಮನಸ್ಸಿನ ಮೇಲೆ ತನ್ನದೇ ಆದ ಪರಿಣಾಮವನ್ನೂ ಹೊಂದಿದೆ ಎಂದು ತಿಳಿಸಿಕೊಡುತ್ತದೆ. ಅಂತಿಮವಾಗಿ ವಿವಿಧ ಶಿತಪಿತೀಯ ಅಧ್ಯಾಯ. ಇದು ಪೋಷಣೆಯ ರಹಸ್ಯ ಕಾರ್ಯಗಳನ್ನು ಅನಾವರಣಗೊಳಿಸುತ್ತದೆ. ಆಹಾರವು ಹೇಗೆ ಅಂಗಾಂಶವಾಗುತ್ತದೆ, ರೋಗ ನಿರೋಧಕ ಶಕ್ತಿ ಹೇಗೆ ರೂಪುಗೊಳ್ಳುತ್ತದೆ ಮತ್ತು ಪೋಷಣೆಯ ಕೊರತೆ ಇದ್ದಾಗ ದೌರ್ಬಲ್ಯ ಹೇಗೆ ಉಂಟಾಗುತ್ತದೆ ಎಂಬುದನ್ನು ಇದು ವಿವರಿಸುತ್ತದೆ. ಇದು ದೇಹದ ಹೊರಗಿನ ಅಂಗಾಂಶವಾದ ಶಾಖ ಮತ್ತು ಕೋಷ್ಠ ಆಂತರಿಕ ಅಂಗಗಳ ನಡುವೆ ಚಲಿಸುವ ಮತ್ತು ಆರೋಗ್ಯ ಅಥವಾ ರೋಗವನ್ನು ರೂಪಿಸುವ ದೋಷಗಳ ಸೂಕ್ಷ್ಮ ಪ್ರಯಾಣವನ್ನು ವಿವರಿಸುತ್ತದೆ. ಹೀಗೆ ಅನ್ನಪಾನ ಚತುಷ್ಕವು ಜೀವನದ ಎಲ್ಲಾ ಹಳೆಯ ಸತ್ಯಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ತುಣುಕಿನಲ್ಲಿ ಗುಣಪಡಿಸುವ ಅಥವಾ ಹಾನಿ ಮಾಡುವ ಶಕ್ತಿಯಿರುತ್ತದೆ. ಗಿಡಮೂಲಿಕೆಗಳ ಮೊದಲು, ಶಸ್ತ್ರಗಳ ಮೊದಲು, ಔಷಧದ ಮೊದಲು ಆಹಾರವಿದೆ ಎಂದು ವೈದ್ಯರಿಗೆ ತಿಳಿಸುತ್ತದೆ. ಮತ್ತು ಗುಣಪಡಿಸುವ ಕೆಲಸವು ಹೆಚ್ಚಾಗಿ ಪ್ರಾರಂಭವಾಗುವುದು ಆಹಾರದಿಂದ ಎಂದು ತಿಳಿಸಿಕೊಡುತ್ತದೆ. ಸಂಗ್ರಹಾದ್ವಯ ಅಥವಾ ಸಂಗ್ರಹ ಅಧ್ಯಾಯ ಎಂದು ಕರೆಯಲ್ಪಡುವ ಕೊನೆಯ ಎರಡು ಅಧ್ಯಾಯಗಳು. ಇವು ಒಟ್ಟುಗೂಡಿಸುವಿಕೆಯ ಅಧ್ಯಾಯಗಳು. ಸೂತ್ರಸ್ಥಾನವು ಕೊನೆಗೊಳ್ಳುವ ಮೊದಲು ಎಲ್ಲಾ ಜ್ಞಾನಕ್ಕೂ ಅಂತಿಮ ಕರೆಯಾಗಿ ನಿಲ್ಲುತ್ತವೆ. ಗುರು ತನ್ನ ಶಿಷ್ಯನಿಗೆ ಹೇಳುವ ಕೊನೆಯ ಮಾತುಗಳಂತೆ ಈ ಎರಡು ಅಧ್ಯಾಯಗಳು ಜ್ಞಾನದ ಚದುರಿದ ಎಳೆಗಳನ್ನು ಹೊಳೆಯುವ ಹಾರವಾಗಿ ಜೋಡಿಸುತ್ತವೆ. ಇದು ವೈದ್ಯರು ತಮ್ಮ ಕಲೆಯ ಬಗ್ಗೆ ಸ್ಪಷ್ಟತೆ ಮತ್ತು ಗೌರವವನ್ನು ಹೊಂದಿರಬೇಕು ಎಂದು ಖಚಿತಪಡಿಸುತ್ತದೆ. ಮೊದಲನೆಯ ಅಧ್ಯಾಯ ದಶಪ್ರಣಯತನೀಯ ಅಧ್ಯಾಯ. ಇದು ಮಾನವ ದೇಹದೊಳಗಿನ ಪ್ರಮುಖ ಜೀವಶಕ್ತಿಯಾದ ಪ್ರಾಣದ 10 ಪವಿತ್ರ ಸ್ಥಳಗಳನ್ನು ಬಹಿರಂಗಪಡಿಸುತ್ತದೆ. ಇವು ಕೇವಲ ಅಂಗಗಳು ಅಥವಾ ಬಿಂದುಗಳು ಅಲ್ಲ, ಆದರೆ ಜೀವನವು ವಾಸಿಸುವ ಪವಿತ್ರ ಸ್ಥಳಗಳಾಗಿವೆ. ವೈದ್ಯರಿಗೆ ಅವರ ಅತ್ಯುನ್ನತ ಕರೆಯನ್ನು ನೆನಪಿಸಲಾಗುತ್ತದೆ, ಅದು ಪ್ರಾಣಭಿಸರ ವೈದ್ಯ, ಅಂದರೆ ಜೀವನದ ರಕ್ಷಕನಾಗುವುದು ಎಂದು. ಇದಕ್ಕೆ ವ್ಯತಿರಿಕ್ತವಾಗಿ ರೋಗಭಿಸರ ವೈದ್ಯ, ಅಂದರೆ ತನ್ನ ಅಜ್ಞಾನ ಮತ್ತು ಅಜಾಗರೂಕತೆಯಿಂದ ಬಳಲುವಿಕೆಯನ್ನು ಹೆಚ್ಚಾಗಿಸಬಹುದು ಮತ್ತು ಸಾವನ್ನು ತಂದುಕೊಡಬಹುದು ಎಂದು ಸ್ಪಷ್ಟಪಡಿಸುತ್ತದೆ. ಈ ಪಠ್ಯವು ಬುದ್ಧಿವಂತಿಕೆ ಇಲ್ಲದ ಕೌಶಲ್ಯವು ಯಾವುದೇ ರೋಗಕ್ಕಿಂತ ದೊಡ್ಡ ಅಪಾಯ ಎಂದು ಸ್ಪಷ್ಟಪಡಿಸುತ್ತದೆ. ಕೊನೆಯ ಅಧ್ಯಾಯ ಅರ್ಥ ದಶಮಹಾಮೂಲಿಯ ಅಧ್ಯಾಯ. ಇದರಲ್ಲಿ ಹೃದಯ ಕೇವಲ ಒಂದು ಅಂಗವಲ್ಲ, ದೇಹದ ಸಿಂಹಾಸನ ಎಂದು ವಿವರಿಸಲಾಗಿದೆ. ಅದರಿಂದ ಅಸ್ತಿತ್ವದ ಪ್ರವಾಹಗಳನ್ನು ಹಿಡಿದಿಟ್ಟುಕೊಳ್ಳುವ 10 ಮಹಾನಾಡಿಗಳು ಹರಿಯುತ್ತವೆ. ಇದು ಆಯು ಅಂದರೆ ಸ್ವತಃ ಜೀವವನ್ನು ದೇಹ, ಮನಸ್ಸು, ಆತ್ಮ ಮತ್ತು ಇಂದ್ರಿಯಗಳ ಒಕ್ಕೂಟ ಎಂದು ವ್ಯಾಖ್ಯಾನಿಸುತ್ತದೆ ಮತ್ತು ಅದರ 4 ವಿಭಿನ್ನ ಪ್ರಕಾರಗಳನ್ನು ಬಹಿರಂಗಪಡಿಸುತ್ತದೆ. ಇದು Ayurveda ದ ಉದ್ದೇಶವನ್ನು ವೈದ್ಯರಿಗೆ ನೆನಪಿಸುತ್ತದೆ. ಅದೇನೆಂದರೆ ಕೇವಲ ರೋಗಕ್ಕೆ ಚಿಕಿತ್ಸೆ ನೀಡುವುದಲ್ಲ, ಆದರೆ ಜೀವನವನ್ನು ಕಾಪಾಡಿಕೊಳ್ಳುವುದು, ದೀರ್ಘಾಯುಷ್ಯವನ್ನು ಉತ್ತೇಜಿಸುವುದು ಮತ್ತು ದೇಹ, ಮನಸ್ಸು ಮತ್ತು ಆತ್ಮದಲ್ಲಿ ಸಾಮರಸ್ಯದ ಕಡೆಗೆ ಮಾರ್ಗದರ್ಶನ ಮಾಡುವುದು ಎಂದು ತಿಳಿಸಿಕೊಡುತ್ತದೆ. ಈ ಅಧ್ಯಾಯ ವಿಧಾನದ ಬಗ್ಗೆ ಮಾತನಾಡುತ್ತದೆ. ವೈದ್ಯರು Ayurveda ವನ್ನು ಕೇವಲ ವಿಜ್ಞಾನವಾಗಿ ನೋಡದೆ ನಮ್ರತೆ ಮತ್ತು ಭಕ್ತಿಯಲ್ಲಿ ಬೇರೂರಿರುವ ಆಜೀವ ಶಿಸ್ತಾಗಿ ನೋಡಬೇಕೆಂದು ಒತ್ತಾಯಿಸುತ್ತದೆ. ಹೀಗೆ ಸಂಗ್ರಹ ಅಧ್ಯಾಯವು ಸೂತ್ರಸ್ಥಾನವನ್ನು ಕೇವಲ ಮುಕ್ತಾಯಗೊಳಿಸುವುದಿಲ್ಲ, ಅದು ಅದರ ಕಿರೀಟವಾಗಿದೆ. ಇದು ವೈದ್ಯರನ್ನು ತಮ್ಮ ಜೀವನದ ಪ್ರಯಾಣದ ಹೊಸ್ತಿಲಲ್ಲಿ ನಿಲ್ಲಿಸುತ್ತದೆ, ಜ್ಞಾನದಿಂದ ಸಜ್ಜುಗೊಳಿಸುತ್ತದೆ, ಉದ್ದೇಶದಿಂದ ಮಾರ್ಗದರ್ಶಿಸಲ್ಪಟ್ಟಿದೆ ಮತ್ತು ಅವರು ಸೇವೆ ಸಲ್ಲಿಸುವ ಪ್ರತಿಯೊಂದು ಜೀವಿಯಲ್ಲಿ ಜೀವನದ ಜ್ವಾಲೆಯನ್ನು ರಕ್ಷಿಸಲು ಮತ್ತು ಪಾಲಿಸಲು ಪವಿತ್ರ ಪ್ರತಿಜ್ಞೆಯಿಂದ ಬದ್ಧವಾಗಿದೆ. ಸೂತ್ರಸ್ಥಾನವು ಕೇವಲ ವೈದ್ಯಕೀಯ ಶ್ಲೋಕಗಳ ಸಂಗ್ರಹವಲ್ಲ, ಪ್ರತಿ ಅಧ್ಯಾಯವು ಸಂಪ್ರದಾಯದ ಮೇಲೆ ಎಚ್ಚರಿಕೆಯಿಂದ ಹಾಗೂ ಬುದ್ಧಿವಂತಿಕೆಯಿಂದ ರೂಪುಗೊಂಡಿರುವ ರತ್ನವಾಗಿದೆ. ಪ್ರತಿಯೊಂದು ಅಧ್ಯಾಯದ ಹೆಸರು ತನ್ನದೇ ಆದ ಅರ್ಥವನ್ನು ಹೊಂದಿದೆ. ಕೆಲವು ಅಧ್ಯಾಯಗಳು ಅವುಗಳ ಬೋಧನೆಯ ತಿರುಳಿಗಾಗಿ, ಇನ್ನೂ ಕೆಲವು ಅಧ್ಯಾಯಗಳನ್ನು ಪ್ರಾರಂಭಿಸುವ ಮೊದಲ ಆಲೋಚನೆಗಾಗಿ ಮತ್ತು ಓದುಗರನ್ನು ಸ್ವಾಗತಿಸುವ ಮೊದಲ ಪದಕ್ಕಾಗಿ ಹೆಸರಿಸಲಾಗಿದೆ. ಪ್ರತಿಯೊಂದು ಅಧ್ಯಾಯವು ಗದ್ಯ ಮತ್ತು ಕಾವ್ಯದ ಸಾಮರಸ್ಯದ ಲಯದಲ್ಲಿ ತೆರೆದುಕೊಳ್ಳುತ್ತದೆ. ಇವೆರಡೂ ಆಲೋಚನೆ ಮತ್ತು ಉಸಿರಿನಂತೆ ಹೆಣೆಯಲ್ಪಟ್ಟಿವೆ. ಕೆಲವೊಮ್ಮೆ ಗದ್ಯವು ಮೊದಲು ಮಾತನಾಡುತ್ತದೆ, ಅದು ತಿಳುವಳಿಕೆಗೆ ದಾರಿ ಮಾಡಿಕೊಡುತ್ತದೆ. ನಂತರ ಕಾವ್ಯ ಭವತಿ ಚ ಅತ್ರ, ಅದು ಅದೇ ಸತ್ಯವನ್ನು ಭಾವಗೀತಾತ್ಮಕ ರೂಪದಲ್ಲಿ ಪ್ರತಿಧ್ವನಿಸುತ್ತದೆ. ಬೋಧನೆಯು ಸ್ವತಃ ಹಾಡಿನಂತೆ ನೆನಪಿನಲ್ಲಿಟ್ಟುಕೊಳ್ಳಬೇಕೆಂದು ಬಯಸುತ್ತದೆ. ಪ್ರತಿಯೊಂದು ಅಧ್ಯಾಯವು ಅಮೂಲ್ಯವಾದ ಕಾವ್ಯಾತ್ಮಕ ರತ್ನ, ಅಂದರೆ ತತ್ರ ಶ್ಲೋಕದೊಂದಿಗೆ ಕೊನೆಗೊಳ್ಳುತ್ತದೆ. ಇದು ಅದರ ಹಿಂದಿನ ಎಲ್ಲವನ್ನು ಸಂಕ್ಷಿಪ್ತಗೊಳಿಸುತ್ತದೆ ಮತ್ತು ಪುಸ್ತಕ ಕೊನೆಗೊಂಡ ನಂತರವೂ ಜ್ಞಾನವು ಹೃದಯದಲ್ಲಿ ದೀರ್ಘಕಾಲ ಉಳಿಯುತ್ತದೆ ಎಂದು ಖಚಿತಪಡಿಸುತ್ತದೆ. ಈ ಶ್ಲೋಕಗಳ ಸಂಯೋಜನೆಯು ಕವಿಯ ಸಂಸ್ಕೃತದ ಪಾಂಡಿತ್ಯವನ್ನು ಬಹಿರಂಗಪಡಿಸುತ್ತವೆ. ಇದರ ಶೈಲಿಯು ಕ್ಷಣದಿಂದ ಕ್ಷಣಕ್ಕೆ ಬದಲಾಗುತ್ತದೆ. ಕೆಲವೊಮ್ಮೆ ಪೂಜ್ಯ ಋಷಿ ಅತ್ರೇಯ ಮತ್ತು ಅವರ ಶಿಷ್ಯ ಅಗ್ನಿವೇಶನ ನಡುವಿನ ಸಂಭಾಷಣೆ, ಇನ್ನು ಕೆಲವೊಮ್ಮೆ ಬುದ್ಧಿವಂತ ಋಷಿಗಳ ಚರ್ಚೆ, ಹೀಗೆ ಬದಲಾಗುತ್ತದೆ. ಈ ಪುಟಗಳಲ್ಲಿ ನಾಲ್ಕು ವಿಭಿನ್ನ ಧ್ವನಿಗಳನ್ನು ಕಾಣಬಹುದು. ಗುರುವಿನ ಅಧಿಕಾರದಲ್ಲಿ ಮುಳುಗಿರುವ ಅತ್ರೇಯರ ಗುರುಸೂತ್ರಗಳು, ಜಿಜ್ಞಾಸೆ ಮತ್ತು ತೀಕ್ಷ್ಣವಾದ ಅಗ್ನಿವೇಶರ ಶಿಷ್ಯ ಸೂತ್ರಗಳು, ಪರಿಷ್ಕರಿಸುವ ಮತ್ತು ಮರುರೂಪಿಸುವ ಚರಕರ ಪ್ರತಿಶಂಕೃತು ಸೂತ್ರಗಳು ಮತ್ತು ಜ್ಞಾನದ ಶಾಶ್ವತ ಕಾಡಿನಿಂದ ಹೊರಹೊಮ್ಮುವ ಧ್ವನಿಯಂತೆ ಲೇಖಕ ತಿಳಿದಿಲ್ಲದ ಏಕೀಯ ಸೂತ್ರಗಳು. ಪ್ರತಿಯೊಂದು ಅಧ್ಯಾಯವು ಸ್ವತಃ ಪೂರ್ಣಗೊಂಡಿದ್ದರೂ ಸೂತ್ರಸ್ಥಾನವು ನಿರಂತರ ವಿಚಾರಗಳ ನದಿಯಂತೆ ಹರಿಯುತ್ತದೆ. ಪ್ರತಿಯೊಂದು ಬೋಧನೆಯು ಮುಂದಿನದನ್ನು ಘೋಷಿಸುತ್ತದೆ. ಪ್ರತಿಯೊಂದು ಕಲ್ಪನೆಯ ಮೊದಲು ಬಂದದ್ದನ್ನು ಮತ್ತು ಮುಂದೆ ಬರುವುದನ್ನು ಸ್ಪರ್ಶಿಸಲು ಹೊರಮುಖವಾಗಿ ಅಲೆಯುತ್ತದೆ. ರಚನೆ ಮತ್ತು ಚೈತನ್ಯದ ಈ ತಡೆರಹಿತ ನೇಯ್ಗೆಯೇ ಸೂತ್ರಸ್ಥಾನಕ್ಕೆ ಅದರ ಶಾಶ್ವತ ಜೀವವನ್ನು ನೀಡುತ್ತದೆ. ಇದು ಗುಣಪಡಿಸುವ ಮಾರ್ಗದರ್ಶಿಯಾಗಿ ಮಾತ್ರವಲ್ಲದೆ ಭೂತ ಮತ್ತು ವರ್ತಮಾನದ ನಡುವೆ, ಗುರು ಮತ್ತು ಶಿಷ್ಯರ ನಡುವೆ, ಗುಣಪಡಿಸುವಿಕೆ ಮತ್ತು ಸತ್ಯಕ್ಕಾಗಿ ಶಾಶ್ವತ ಹುಡುಕಾಟದ ನಡುವೆ ಜೀವಂತ ಸಂವಾದವಾಗಿದೆ.